ಆರು ತಿಂಗಳಿಂದ ಚಿಕ್ಕಮಗಳೂರು, ಕೊಡಗು ಭಾಗದಲ್ಲೂ ಆಗಿದೆ ಕಾಫಿ ಸೇರಿದಂತೆ. ಇಷ್ಟಾದರೂ ಕೂಡ ಸರ್ಕಾರ ಇನ್ನು ಬೆಳೆ ಪರಿಹಾರ ಬಿಡುಗಡೆ ಮಾಡೋದ್ರಲ್ಲಿ ಮೀನಾವೇಶ ಎಣಿಸ್ತಾ ಇದೆ. ಕೇಂದ್ರ ಸರ್ಕಾರ ಈಗಾಗಲೇ ಎನ್ ಡಿ ಆರ್ ಎಫ್ ಹಣ ಬಿಡುಗಡೆ ಮಾಡಿದೆ. ಕೇಂದ್ರ ಸರ್ಕಾರ ಪ್ರತಿ ವರ್ಷನೂ ಕೂಡ ಎಲ್ಲ ರಾಜ್ಯಗಳಿಗೂ ಮೊದಲೇ ಫಿಕ್ಸ್ ಆಗಿರ್ತದೆ, ಒಂದು ವರ್ಷಕ್ಕೆ ಇಷ್ಟು ಎನ್ ಡಿ ಆರ್ ಎಫ್ ಫಂಡನ್ನು ಕೇಂದ್ರ ಸರ್ಕಾರ ಕೊಡಬೇಕು ಅಂತ ಮೊದಲೇ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅದು ಬಿಡುಗಡೆ ಆಗುತ್ತೆ. ಆ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯ ಏನು ಹೋಗಿಲ್ಲ, ಸಿದ್ದರಾಮಯ್ಯ ಸಭೆಗೆ ಹೋಗಿಲ್ಲ, ಇದುವರೆಗೂ ಪ್ರೈಮ್ ಮಿನಿಸ್ಟರ್ ಕರೆದಂಥ ಫೈನಾನ್ಸ್ ಯಾವುದೇ ಸಭೆಗೆ ಹೋಗಿಲ್ಲ. ಆದರೆ ಟೀಕೆ ಮಾತ್ರ ಅನುದಾನ ನಮ್ಗೆ ಸರಿಯಾಗಿ ಕೊಡ್ತಾ ಇಲ್ಲ, ತಾರತಮ್ಯ ಆಗ್ತಾ ಇದೆ, ಈ ಮಾತನ್ನ ಪದೇ ಪದೇ ಹೇಳ್ತಾರೆ. ಆ ಜಿ ಎಸ್ ಟಿ ಸಭೆಗೆ ಒಂದ್ಸಲಿನೂ ಹೋಗಿಲ್ಲ, ಬೇರೆ ಯಾರನ್ನೋ ಕಳಿಸ್ಕೊಡ್ತಾರೆ. ಈಗ ಬೆಳೆ ಪರಿಹಾರನೂ ಕೂಡ ಇದುವರೆಗೂ ಕೂಡ ನಮ್ಮ ಸರ್ಕಾರ ಇದ್ದಾಗ ಮೂರು ಪಟ್ಟು ಹೆಚ್ಚು ಕೊಟ್ಟಿದ್ದೀವಿ ನಾವು. ಮನೆ ಏನಾನ ಬಿದ್ದೋದ್ರೆ ಅದಕ್ಕೆ ಸುಮಾರು ಎಪ್ಪತ್ತೈದು ಸಾವಿರ ಏನೋ ಇರೋದು,
ಐದು ಲಕ್ಷ ತೊಂಬತ್ತೈದು ಸಾವಿರ ಬದಲಾಗಿ
ತೊಂಬತ್ತೈದು ಸಾವಿರ ಇರೋದು. ನಾವು ಅದನ್ನು ಐದು ಲಕ್ಷ ಕೊಟ್ಟಿದ್ದೀವಿ. ನಾನೇ ರೆವಿನ್ಯೂ ಮಿನಿಸ್ಟರ್ ಆ ಸಂದರ್ಭದಲ್ಲಿ ಐದು ಲಕ್ಷ ಕೊಟ್ಟಿದ್ದೀವಿ. ಪಾರ್ಷಿಯಲ್ ಬಿದ್ದೋದ್ರೆ ಮೂರು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಆದರೆ ಈ ಸರ್ಕಾರ ಆ ಥರದ್ದು ಯಾವುದೇ ರೀತಿ ಘೋಷಣೆಯನ್ನು ಇದುವರೆಗೂ ಮಾಡಿಲ್ಲ. ಮತ್ತು ಬೆಳೆ ನಾಶ ಆಗಿದೆಯಲ್ಲ, ಆ ಬೆಳೆ ನಾಶಕ್ಕೂ ಕೂಡ ಇದುವರೆಗೂ ಪೂರ್ತಿ ಅಮೌಂಟನ್ನು ಬಿಡುಗಡೆ ಮಾಡಿಲ್ಲ ಇಡೀ ರಾಜ್ಯದಲ್ಲಿ. ನಮ್ಮ ಕಂದಾಯ ಸಚಿವರು ಪತ್ತೆ ಇಲ್ಲ, ಅವರೇ ಇದರ ಎಲ್ಲ ಸಚಿವರು ಕೂಡ ಇಷ್ಟೆಲ್ಲ ಬೆಳೆ ಹಾನಿಯಾದರೂ ಕೂಡ ನಾವೆಲ್ಲ, ನಾವು ಪಾರ್ಟಿಯಿಂದ ನಾನಿರ್ಬೋದು, ವಿಜಯೇಂದ್ರ ಅವರು ಇರ್ಬೋದು, ನಾವೆಲ್ಲರೂ ಕೂಡ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಸಾರಿ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೀವಿ. ಆದರೆ ಸರ್ಕಾರ ನಡೆಸ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಯವರು ಎಲ್ಲೂ ಕೂಡ ರೈತರ ಸಂಕಷ್ಟವನ್ನು ಕೇಳಿಲ್ಲ, ಬೆಳೆ ಪರಿಹಾರದ ಹಣ ಬಿಡುಗಡೆ ಮಾಡಿಲ್ಲ. ಕಬ್ಬು ದೊಡ್ಡ ಹೋರಾಟ ನಡೆದೋಯ್ತು. ಬೆಳಗಾವಿಯಲ್ಲಿ, ಕಲಬುರಗಿಯಲ್ಲಿ, ಬೀದರ್ ಎಲ್ಲ ಕಡೆನೂ ಹೋರಾಟ ಆಯಿತು. ಟ್ರ್ಯಾಕ್ಟರ್ಗಳಿಗೆ ಸುಮಾರು ನೂರೈವತ್ತು ಇನ್ನೂರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟರು.
ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಯಾರು ಮಾಡಿಲ್ಲ ಅನ್ನೋದು ಆಮೇಲೆ ಚರ್ಚೆ. ಆದರೆ ಒಂದು ಸರ್ಕಾರ ಬದುಕಿದ್ರೆ ಇಷ್ಟೆಲ್ಲ ಘಟನೆ ಆಗ್ತಾ ಇತ್ತಾ? ಕಾನೂನು ಸುವ್ಯವಸ್ಥೆ ಸರಿ ಇದ್ದಿದ್ರೆ ಇಷ್ಟೆಲ್ಲ ಅನಾಹುತ ಆಗ್ತಾ ಇತ್ತಾ? ಬಿ ಜೆ ಪಿ ಇದನ್ನ ಪ್ರಶ್ನೆಯನ್ನ ನಾವು ಮಾಡ್ತಾ ಇದ್ದೇವೆ. ಕಾನೂನು ಸುವ್ಯವಸ್ಥೆ ಅಂತೂ ಇಲ್ಲೇ ಇಲ್ಲ. ಅದರಿಂದ ಈ ಥರ ಕಬ್ಬು ಬೆಳೆದಿದ್ದಂಥ ಕಬ್ಬು ಬೆಂಕಿಗೆ ಆಹುತಿ ಆಯಿತು. ಮತ್ತು ಸರಿಯಾದಂಥ ಸ ನಾವು ಕೂಡ ನಮ್ಮ ಸರ್ಕಾರ ಇದ್ದಾಗ ಎಲ್ಲೂ ಕೂಡ ಏನೂ ಹೋರಾಟನೇ ಆಗಿಲ್ಲ. ನಾವು ಬೆಲೆ ನಿಗದಿ ಮಾಡೋಕ್ಕೆ ರೈತರು ಕೇಳಕ್ಕೆ ಮುಂಚೆನೇ ನಾವು ಬೆಳೆಯನ್ನು ನಿಗದಿ ಮಾಡ್ತಾ ಇದ್ದೀವಿ ಕಬ್ಬಿಗೆ ರೇಟು. ನಾನು ಮಂಡ್ಯ ಉಸ್ತುವಾರಿ ಸಚಿವರಾಗಿದ್ದೆ. ಆಗಲೇ ನಾನು ಇನ್ನೂ ಅವ್ರು ಕೇಳಕ್ಕೆ ಮುಂಚೆ ಮೈಸೂರಲ್ಲೆಲ್ಲ ರೈತರ ಸಭೆ ಕರೆದು ನಾನೇ ವಾಲಂಟಿಯರ್ ಆಗಿ ಕಬ್ಬಿಗೆ ರೇಟನ್ನು ಫಿಕ್ಸ್ ಮಾಡಿದೆ. ಇಲ್ಲಿ ಸರ್ಕಾರ ಪೂರ್ತಿ ಕಳೆದ ಎರಡು ವರ್ಷದಿಂದ ದಿನ ಪತ್ರಿಕೆ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಂದೇ ಸುದ್ದಿ ಬರೋದು, ನಾನೇ ಐದು ವರ್ಷ ಮುಖ್ಯಮಂತ್ರಿ, ನಾನೇ ಎಲ್ಲ ಬಡ್ಜೆಟ್ಗಳನ್ನು ಮಣ್ಣೆ ಮಾಡೋದು, ಬಿ ಜೆ ಪಿಯವರಿಗೆ ಬುದ್ಧಿ ಇಲ್ಲ, ಮಾಧ್ಯಮದವರು ಸುಳ್ಳು ಸುಳ್ಳು ಸುದ್ದಿಗಳನ್ನು ಹಾಕ್ತೀರಾ ನೀವು, ನಿಮಗೂ ಬುದ್ಧಿ ಇಲ್ಲ ಅಂತ ನಾನೆಲ್ಲ ಹೇಳಿದ್ದು ಸಿದ್ದರಾಮಯ್ಯ. ಪ್ರತಿದಿನ ಇದೇ ನೋಡಿ, ಎರಡು ವರ್ಷದಲ್ಲಿ ಪತ್ರಿಕೆಯನ್ನು ನೋಡೋರು ಒಂದಿನ ಡಿ ಕೆ ಶಿವಕುಮಾರ್ ದಿನ ದೇವರುಗಳು ಸುತ್ತೋದು, ನಾಗಾ ಸಾಧುಗಳನ್ನ ಹಿಡ್ಕೊಂಬರೋದು, ಪೂಜೆ ಪುನಸ್ಕಾರಗಳು, ಮತ್ತೆ ಎಲ್ಲ ಎಮ್ ಎಲ್ ಎಗಳು, ಕೆಲವೆಲ್ಲ ಎಮ್ ಎಲ್ ಎಗಳೆಲ್ಲ ಆಗಲೇ ಡೆಲ್ಲಿ ಸೇರ್ಬಿಟ್ಟವ್ರು. ಮುಖ್ಯಮಂತ್ರಿಗಳು ಎಲ್ಲರಿಗೂ ಧಮಕಿ ಹಾಕಿದ್ದಾರೆ ನನಗೆ ಗೊತ್ತಿರೋ ಪ್ರಕಾರ, ಯಾಕೆ ಹೋದ್ರಿ ಡೆಲ್ಲಿಗೆ ಅಂತ. ಡಿ ಕೆ ಶಿವಕುಮಾರ್ ಅವ್ರು ಹೋದ್ರೆ ತಪ್ಪೇನು ಅಂತ ಕೇಳಿದ್ದಾರೆ. ಇಷ್ಟು ದಿನ ನಾನೇ ಬಡ್ಜೆಟ್ಟು ನಾನೇ ಸಿ ಎಂ ಅಂದವರು ಎರಡು ದಿನದಿಂದ ಉಲ್ಟಾ ಹೊಡಿತಾ ಇದ್ದಾರೆ.
High command.
High command ಅಂತ. ಇಷ್ಟು ದಿನದಿಂದ ಅಂತ ಏನು ಹೇಳ್ತಾ ಇದ್ರು, ಎಮ್ ಎಲ್ ಎಗಳು ಯಾರಿಗೆ ಬೆಂಬಲ ಆಯಿತೋ ಅವ್ರಿಗೆ, ಎಮ್ ಎಲ್ ಎಗಳು ನನಗೆ ಬೆಂಬಲ ಇದೆ, ಅವರು C L P leader, C L P leader elected C L P ನನಗಿದೆ. D K Shivakumar ಯಾರಿದ್ದಾರೆ ರೀ ಅಂದರು. ಡಿ ಕೆ ಶಿವಕುಮಾರ್ ಎಮ್ ಎಲ್ ಎಗಳಿಲ್ಲ. ನಾನು ಹೇಳ್ತಾರೆ ಸಿದ್ದರಾಮಯ್ಯ ಹೇಳಿದ್ದು. ಈಗ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ, ನೀ ಸಿ ಎಲ್ ಪಿ ಮೀಟಿಂಗ್ ಕರೆದು ಬಹುಮತವನ್ನು ಸಾಬೀತು ಮಾಡು ತಾಕತ್ತಿದ್ರೆ ಅನ್ನೋ ಥರ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ಇಡೀ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೋಸ್ಕರ ರೈತರ ವಿಚಾರವನ್ನು ಮರೆತು, ಕಬ್ಬು ಬೆಳೆಗಾರರ ವಿಚಾರವನ್ನು ಮರೆತು, ಇಡೀ ಸರ್ಕಾರ ಒಂಥರ ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟಿದೆ. ಯಾರು ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಯಾರಿಗೂ ಗೊತ್ತಿಲ್ಲ ಇನ್ನು. ಸಿದ್ದರಾಮಯ್ಯ ಒಂದು ಮೂರು ದಿನದಿಂದ ಹೇಳೋದು ಬಿಟ್ಬಿಟ್ಟವ್ರು, ನಾನೇ ಮುಖ್ಯ, ಮೊದಲೆಲ್ಲ ನಾನೇ ನಾನೇ ಅಂತ ಇದ್ರು. ಮೂರು ದಿನದಿಂದ ನಾನು ಅವರು ಮುಖ್ಯಮಂತ್ರಿ ಅನ್ನೋದೇ ಬಿಟ್ಬಿಟ್ಟವ್ರೆ. ಬಡ್ಜೆಟ್ ಮಾಡೋ ಅಂಥದ್ದು ಬಿಟ್ಟಿದ್ದ ಜನದ ಪ್ರಶ್ನೆ, ಯಾರು ಮುಖ್ಯಮಂತ್ರಿ ಇದ್ದಾರೆ?
ಒಂಥರ ಕರ್ನಾಟಕ ಪೂರ್ತಿ ಅಧೋಗತಿ ಥರ ಆಗಿದೆ. ರೈತರ ಸಂಕಷ್ಟ ಕೇಳೋದು ಯಾರೂ ಇಲ್ಲ. ಆ ದೃಷ್ಟಿಯಿಂದ ಬಿ ಜೆ ಪಿ ಇಡೀ ರಾಜ್ಯಾದ್ಯಂತ ನಾವು ಹೋರಾಟವನ್ನು ಫಿಕ್ಸ್ ಮಾಡ್ತಾ ಇದ್ದೀವಿ. ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಎರಡು ದಿನ ಇಡೀ ರಾಜ್ಯಾದ್ಯಂತ ಹೋರಾಟ.
ಎಂಟು ಎರಡು ತಾಲೂಕು
ಅದರ ಒಂದು ಪೂರ್ವಭಾವಿ ಸಭೆಯೂ ಕೂಡ ನಾನು ಮಾಡ್ತಾ ಇದ್ದೀನಿ ಇವತ್ತು. ಅದೇ ರೀತಿ ಒಂದು ಮತ್ತು ಎರಡನೇ ತಾರೀಕು ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀವಿ.
ರಾಜ್ಯ ಜಿಲ್ಲಾ.
ರೈತರ ಕಷ್ಟಕ್ಕೆ ಸ್ಪಂದನೆ ಮಾಡ್ತಿರಕ್ಕಂಥ ರಾಜ್ಯ ಸರ್ಕಾರ ತೊಲಗೋಗ್ಲಿ ಅನ್ನೋ ದೃಷ್ಟಿಯಿಂದ, ಇಲ್ಲ ಕೇಂದ್ರದ ನಾಯಕರು ಖರ್ಗೆ ಇದೆ, ನಾನು ಹೇಳ್ತಾ ಇರೋದು ಮರಿ ಖರ್ಗೆ ಅಲ್ಲ, ದೊಡ್ಡ ಖರ್ಗೆ, ಅವರನ್ನ ಡಿಕ್ಲೇರ್ ಮಾಡಿ ಹೋಗ್ಬೋದಾಯ್ತು. ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಎಲ್ಲ ಕಡೆ ಏನಿದೆ, ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಅಂದರೆ ಸುಪ್ರೀಂ ಅವರೇ. ಅವರು ಅವ್ರು ಹೇಳ್ತಾರೆ ನನಗೇನು ಗೊತ್ತಿಲ್ಲ, ನನಗೇನು ಸಂಬಂಧ ಇಲ್ಲ, ನಾನು ಕೇಳಬೇಡ್ರಿ. ಪ್ರೆಸ್ ಮೀಟಲ್ಲಿ ಹೇಳಿರೋದು, ನಾನು ಕೇಳಬೇಡ್ರಿ, ನೀವು ಯಾಕೆ ಮಾಧ್ಯಮದವ್ರು ಇಲ್ಲಿ ಬಂದು ಸುಮ್ಮನೆ ಸಮಯ ಹಾಳು ಮಾಡ್ಕೊಂತ ಇದ್ದೀರಾ, ನನಗೂ ಸಮಯ ಹಾಳಾಗ್ತಾ ಇದೆ ನಿಮಗೂ. ಒಬ್ಬ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಗೊಂದಲ ಆಗಿ ಯಾರು ರಾಜ್ಯದ ಮುಖ್ಯಮಂತ್ರಿ ಅಂತ ಅತಂತ್ರ ಸ್ಥಿತಿ ಇದ್ದಾಗ ಡೈರೆಕ್ಟಾಗಿ ಹೇಳ್ಬೇಕಾಯಿತು, ನಾವು C L P leader elect ಮಾಡಿದಿರಿ, ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿ. ಅವ್ರ ಬಾಯಲ್ಲಿ ಬಂದೇ ಇಲ್ಲ ಇದುವರೆಗೂ. ಅವ್ರ ಬಾಯಲ್ಲಿ ಅವ್ರ ಮನಸ್ಸಲ್ಲೂ ಏನೋ ಅನ್ಸ್ಬಿಟ್ಟಿರ್ಬೇಕು, ಇವರಿಬ್ಬರು ಜಗಳದಾಗ ನಾನೇ ನಾನ ಮುಖ್ಯಮಂತ್ರಿ ಆಗ್ಬಿಡ್ಬೋದಾ, ಭಾಳ ದಿನದ ಕನಸು ಅವ್ರದ್ದು. ನೋಡ್ರೆ ಕನಸಲ್ವ ಅವ್ರದ್ದು, ಹ್ಞೂ ಕನಸು, ನಾನೇನು ಆಗ್ಬೋದಾ ಅಂತ ಇರ್ಬೋದಲ್ಲ ಮೋಸ್ಟ್ಲಿ. ಅವ್ರು ಧೈರ್ಯವಾಗಿ ಹೇಳ್ಬೇಕಾಯ್ತು. ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರು, ಕೆ ಪಿ ಇದು national party, Congress party, A I C C, ಧೈರ್ಯವಾಗಿ ಹೇಳ್ಬೋದಾಯ್ತು. ಡಿ ಕೆ ಶಿವಕುಮಾರ್ ಅಂದರು ಧೈರ್ಯವಾಗಿ ಹೇಳ್ಬೋದಾಯ್ತು, ಇಲ್ಲ ಸಿದ್ದರಾಮಯ್ಯ ಅಂದರು ಧೈರ್ಯವಾಗಿ ಹೇಳ್ಬೋದಾಯ್ತು. ಅದನ್ನು ಹೇಳ್ದೆ ಮಾಧ್ಯಮದವ್ರಿಗೆ ನಿಮ್ಮ ಟೈಮ್ ಯಾಕೆ ವೇಸ್ಟ್ ಮಾಡ್ಕೊಂತೀರಾ ಅಂತ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಮಾಧ್ಯಮದವ್ರ ಮೇಲೆಲ್ಲ ಕೇಸ್ ಹಾಕ್ತೀನಿ ಅಂತ ಅವ್ರೆ. ಅವರು ನಿನ್ನೆ ಎರಡು ದಿನದಿಂದ ಇಡೀ ಮಾಧ್ಯಮದವ್ರು ಗೊತ್ತಲ್ಲ, ಯಾವುದು ಟಿ ವಿ ನೈನ್ಗೆ ನಾನು ಯಾವ ರೀತಿ ಆಟ ಆಡಿಸಿದ್ದೀನಿ, ಉಳಿದ ಎಲ್ಲ ಚಾನಲ್ಗೂ ನಾನು ಆಟ ಆಡಿಸ್ತೀನಿ ಅಂತ ಅವ್ರು ಮಾಧ್ಯಮದವ್ರಿಗೆ ರೋಪ್ ಹಾಕ್ತಾರೆ. ಅಂದರೆ ಇಡೀ ಸರ್ಕಾರ ಒಂಥರ ಫಸ್ಟ್ರೇಟ್ ಫ್ರಸ್ಟ್ರೇಷನ್ ಆಗ್ಬಿಟ್ಟಿದೆ, ಅವ್ರಿಗೇನು ಅರ್ಥ ಆಗ್ತಾ ಇಲ್ಲ. ಮತ್ತು ಎಮ್ ಎಲ್ ಎಗಳೆಲ್ಲ ಮಂತ್ರಿ ಆಗಬೇಕು ಅಂತ ಹೊರಟವ್ರು, ನೂರ ಮೂವತ್ತಾರು ಜನನೂ ಮಂತ್ರಿ. ಅದ್ಯಾವುದೋ ಮೊದಲು ಆಂಧ್ರದಲ್ಲಿ ಒಂದು ಆಗಿತ್ತಲ್ಲ, ಎಲ್ಲರೂ ಉಪಮುಖ್ಯಮಂತ್ರಿಗಳು, ಪಿಕ್ಚರ್ ಬಂದಿತ್ತು ಯಾವುದೋ ಒಂದು, ಹಂಗೆ ಎಲ್ಲರೂ ಹೊರಟ್ಬಿಟ್ಟವ್ರು. ಈಗೂ ಏನೋ ನಡೀತಾ ಇರೋದು ಆರು ಜನ ಉಪಮುಖ್ಯಮಂತ್ರಿಗಳು ಏನೋ ಅಂತ ನಡೀತಾ ಇದೆ. ನಿಮ್ಮ ಜಿಲ್ಲೆಗೂ ಒಂದು ಎರಡು ಮೂರು ಸಿಕ್ಬೋದನ್ನು. ಆರು ಜನ ಉಪಮುಖ್ಯಮಂತ್ರಿಗಳಿಗೆ ಟವಲ್ ಹಾಕೊಂಡವ್ರೆ. ಪರಮೇಶ್ವರ್ ನಾನೇ ಮುಖ್ಯಮಂತ್ರಿ ಅಂತಾರೆ. ಒಟ್ಟಿನಲ್ಲಿ ರಾಜ್ಯದಲ್ಲಿ ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡದೇ ಇರೋ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ. ಇದರ ವಿರುದ್ಧ ರೈತ ಚಳುವಳಿಯನ್ನು ನಾವು ಮಾಡ್ತಾ ಇದ್ದೀರಿ. ರೈತರಿಗೆ ಸರಿಯಾದಂಥ ಬೆಲೆ ಸಿಗಬೇಕು.
ಬಗರ್ಹುಕುಂ ಸಾಗುವಳಿ ಜಮೀನೇನಿದೆ ಅದನ್ನು ಇದುವರೆಗೂ ಕೊಡ್ತಾನೇ ಇಲ್ಲ. ಅದು ಅವ್ರಿಗೆ ಸಿಗಬೇಕು, ಬಗರ್ಹುಕುಂ ಸಾಗುವಳಿ ಜಮೀನು ಸಿಗಬೇಕು. ಮತ್ತು ಬೆಳೆ ಹಾನಿ ಏನಾಗಿದೆ ಅದು ಕೂಡಲೇ ಪರಿಹಾರವನ್ನು ಬಿಡುಗಡೆ ಮಾಡಬೇಕು. ಈ ಉದ್ದೇಶ ಇಟ್ಕೊಂಡು ನಾವು ಆ, ರೈತ ಒಂದು ಹೋರಾಟವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ರಿ. ನಮ್ಮೆಲ್ಲ ರಾಜ್ಯದ ಪ್ರಮುಖ ನಾಯಕರು ಕೂಡ ಆ, ಜಿಲ್ಲಾ ಕೇಂದ್ರಗಳಲ್ಲಿ ಭಾಗವಹಿಸಿ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ.
ಈ ಮಾಧ್ಯಮದಲ್ಲಿ ಬೈದಾರ ಸರ್ ಅದು.
ಈಗ ಈಗ ಬಿಟ್ಟು ಸರ್, ಈಗ ಸರ್ಕಾರ, ರಾಜ್ಯ ಸರ್ಕಾರದ್ದು ಇಂಟರ್ವಲ್ ತನ ಬಂದಿದೆ ಕತೆ.